ನಮಸ್ಕಾರ ರೈತ ಬಂದರೆ, ನನ್ನ ಹೆಸರು ಬಂದ್ಬಿಟ್ಟು ಅಂಬರೀಶ್ ಅಂತೇಳಿ, ಹಾಸನ ಬ್ರಾಂಚಿಂದ. ನಾನು ಇವತ್ತು ವಣಿಗೇರಿ ಅಂತ ಒಂದು ಗ್ರಾಮದಲ್ಲಿ ಕಬ್ಬಿನ ತೋಟಕ್ಕೆ ನವಭಾರತ ಫರ್ಟಿಲೈಸರ್ ಪ್ರಾಡಕ್ಟ್ ಕೊಟ್ಟಿದ್ದೆ. ಅದು ಯಾವ ಥರ ರಿಸಲ್ಟ್ ಬಂದಿದೆ, ಯಾವ ಥರ ಅಂತೇಳಿ ಸ್ವತಃ ನಮ್ಮ ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಬಸಯ್ಯ ರೀ.
ನಿಮ್ಮ ಊರು ರೀ?
ಒಣಗೇರಿ.
ನಿಮ್ಮ ತಾಲೂಕು ರೀ?
ಯಲಬುರ್ಗ ರೀ.
ಜಿಲ್ಲೆ ರೀ?
ಕೊಪ್ಪಳ ರೀ.
ಹಾಂ ಸರ್, ನಮ್ಮದು ನವಭಾರತ ಕಂಪ್ನಿ ಪ್ರಾಡಕ್ಟ್ಗಳು ಯೂಸ್ ಮಾಡಿದ್ರಲ್ಲ, ಏನೇನು ಯೂಸ್ ಮಾಡಿದ್ರಿ?
ಹ್ಞೂ ರೀ. ಗುಳ್ಗೆ ಹಾಕಿವ್ರಿ ನಿಮ್ಮದು.
ಹಾಂ.
DAP ಗೊಬ್ಬರ ಹಾಕಿವಿ.
ಹಾಂ.
ಕಾಂಪ್ಲೆಕ್ಸ್ ಹಾಕಿವಿ.
ಹಾಂ.
ಅದು ಇನ್ನೊಂದು ಗ್ರೋಮಿನ್ ಅಂತ ಕೊಟ್ಟಿರಲ್ಲ.
ಹಾಂ. ನೋಡಿ ರೈತರೆ, ಇವರು ಮೂರು ಥರದ ಗೊಬ್ಬರ ಯೂಸ್ ಮಾಡಿದ್ರೆ. ಯಾವುದಪ್ಪ ಅಂದ್ರೆ ವಿಫ್ರಮ್ ಅಂತೇಳಿ ಯೂಸ್ ಮಾಡಿದ್ರೆ, CMS ಅಂತೇಳಿ ಯೂಸ್ ಮಾಡಿದ್ರೆ, ಆಮೇಲೆ ವಿಜಯ ಗ್ರಾಮೀಣ ಅಂತ ಒಂದು ಗೊಬ್ಬರ, ಮೂರು ಥರದ ಗೊಬ್ಬರ ಕೊಟ್ಟಿದ್ವಿ. ಆಮೇಲೆ ಅದ್ರ ಜೋಡಿ ಒಂದು ಗುಳಿಗೆನೂ ಕೊಟ್ಟಿದ್ವಿ, 20 ಕೆಜಿದು ಮೋರ್ 69 ಅಂತೇಳಿ. ಅದು ಯಾವ ಥರ ಕೆಲಸ ಮಾಡಿದ್ರಿ ನಿಮಗೆಲ್ಲ?
ಇವು ಸುಳಿ ಬೀಳೋದು ಕಂಟ್ರೋಲ್ ಆಗೈತೆ.
ಇವ್ರಿಗೆ ಫಸ್ಟ್ ಮೇಜರ್ ಪ್ರಾಬ್ಲಮ್ ಏನಂತಪ್ಪ ಅಂದ್ರೆ ಚಿಕ್ಕದಿದ್ದಾಗ ಸುಳಿ ಎಲ್ಲ ಒಣಗ್ತೈತಲ್ರಿ.
ಸುಳಿ ಸುಳಿ ಬೀಳೋದು. ಹ್ಞೂ ರೀ.
ಹಾಂ, ಇದನ್ನ ಹಾಕಿದ್ಮೇಲೆ ಹಾಂ ಹಾಂ, ನೋಡ್ರಿ ಇದ್ರೆ ಇಲ್ಲಿ ನೋಡ್ರಿ, ಇಲ್ಲಿಗೆ ಆಲ್ರೆಡಿ ಮರಿ ನೋಡ್ತಾ ಇದ್ರಿ, ಗಿಡ ಯಾವ ಥರ ಇದೆ ಯಾವ ಥರ ಇಲ್ಲ ಅಂತೇಳಿ.
ಕಂಟ್ರೋಲ್ ಆಗೈತೆ ರೀ. ಮತ್ತು ಮರಿಗಳು ಜಾಸ್ತಿ ಇರ್ತತೆ. ಹಾಂ, ಚೆನ್ನಾಗಿ
ಚೆನ್ನಾಗಿ ಬಂದೈತೆ, ಮರಿನೂ ಚೆನ್ನಾಗಿ ಬಂದೈತೆ. ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದು ನಮಗಂತೂ ಭಾಳ ಚಲೋ ಅನಿಸ್ತೈತೆ ರೀ.
ಹಾಂ.
ಮತ್ತು ಯಾರು ಕೇಳಿದ್ರೂ ಹಾಕಿರಿ ಅಂತ, ಅದನ್ನು ಯೂಸ್ ಮಾಡಿರಿ ಅಂತ ಹೇಳ್ತೀವಿ. ಏನು ರೀ.
ನೋಡ್ರಿ, ನಮ್ಮ ಬಸವರಾಜರು ಹೇಳ್ತಿದಾರ, ಪ್ರತಿಯೊಬ್ಬ ರೈತರು ನವಭಾರತ ಕಂಪ್ನಿ ಪ್ರಾಡಕ್ಟ್ಗಳು ಯೂಸ್ ಮಾಡ್ರಿ, ಒಳ್ಳೆ ಆದಾಯ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದಾರೆ. ಆಮೇಲೆ ಇದು ಬೆಳೆಸಿದ ಮೇಲೆ ಯಾವ್ದನ ಗಿಡ ಒಣಗಿರೋದು ಯಾವ ಥರ ಆಗೈತನ್ರಿ?
ಏನು ಆಗಿಲ್ಲ ರೀ, ಒಣಗಿಲ್ಲ, ಚಲೋ ಆಗೈತೆ ರೀ.
ಆಮೇಲೆ ಗಿಡ ಕಬ್ಬು ಸುಟ್ಟಿರೋದು ಆ ಥರ ಚೆನ್ನಾಗೈತಲ್ರಿ.
ಚಲೋ ಇಲ್ಲ ಇಲ್ಲ, ಚಲೋ ಆಗೈತೆ ರೀ. ಚೆನ್ನಾಗೈತೆ ರೀ.
ನೋಡ್ರಿ ಹೇಳ್ತಿದ್ರ ನವಭಾರತ ಪ್ರಾಡಕ್ಟ್ಗಳು ಯೂಸ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೆ ಹಾನಿಕರ ಇಲ್ಲ. ಆಮೇಲೆ ಇಳುವರಿ ಜಾಸ್ತಿ 100% ಬಂದೇ ಬರ್ತೈತಿ. ಯಾಕಂದ್ರೆ ಬೆಳೆ ನೀವು ಆಲ್ರೆಡಿ ವೀಕ್ಷಣೆ ಮಾಡ್ತಿದ್ರಿ ಯಾವ ಥರ ಇದೆ ಅಂತೇಳಿ. ಪೂರ ನ್ಯಾಚುರಲ್ ಆಗಿ ಏನು ಮಾಡ್ತಾ ನಮ್ಮದು ಕಂಪನಿ ಪ್ರಾಡಕ್ಟ್ಗಳು ನಿಮಗೆ ಬೆಳೆಸ್ಕೊಡ್ತೈತಿ. ಆಮೇಲೆ ನೀರು ಕಡಿಮೆ ಇದ್ರೂ ಬೆಳೆ ಒಣಗಕ್ಕೆ ಚಾನ್ಸಸ್ ಬಿಡಲ್ಲ ಇದು. ಅದಕ್ಕೋಸ್ಕರ ನವಭಾರತ ಕಂಪ್ನಿ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು. ಇಷ್ಟು ನೋಡ್ರಿ ಅದು.
ಸೌಂಡ್.